ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನಾನು ಇವತ್ತು ಬೆಲ್ಲದ ಟೀ ಮಾಡ್ತಾಯಿದ್ದೀನಿ. ಬೆಲ್ಲದ ಟೀ ಕೂಡ ಅನ್ಬೋದು, ಬೆಲ್ಲದ ಚಹಾ ಕೂಡ ಅನ್ಬೋದು. ಹಾಗಂದ್ರೆ ಬೆಲ್ಲದ ಚಹಾ ಯಾರಿಗಾದ್ರೂ ಇಷ್ಟ ಇದ್ರೆ ಖಂಡಿತವಾಗಿ ವಿಡಿಯೋ ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ನೋಡಿ ಮಾಡ್ಕೋಬೋದು. ಬರ್ರಿ ಮತ್ತು ನಾನು ಇವತ್ತು ಸ್ಪೆಷಲಿ ಬೆಲ್ಲದ ಟೀ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಇವಾಗ ನಾನು ಸ್ಟೋವ್ ಮೇಲೆ ಒಂದು ಸಣ್ಣ ಪಾತ್ರೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಸಣ್ಣ ಬಟ್ಲಷ್ಟು ಟೀ ಕುಡಿಯೋಂಥ ಬಟ್ಲಿನಿಂದ ಒಂದು ಲೋಟ ನೀರು ಹಾಕೋಬೇಕು. ಇವಾಗ ಒಂದು ಲೋಟ ನೀರು ಹಾಕ್ಕೊಂಡ್ಮೇಲೆ ಸ್ವಲ್ಪ ಅದಕ್ಕೆ ಚಹಾ ಪುಡಿ ಹಾಕ್ಕೊಳ್ಳಿ. 2 ಸ್ಪೂನಷ್ಟು, ಸಣ್ಣ ಸ್ಪೂನಿಂದ 2 ಸ್ಪೂನಷ್ಟು ಚಹಾ ಪುಡಿ ಹಾಕ್ಕೊಂಡಿರೋದು. ಇವಾಗ ಚಹಾ ಪುಡಿ ಸ್ವಲ್ಪ ಹೊತ್ತು ಕುದಿಬೇಕು, ಅಲ್ಲಿವರೆಗೂ ಕುದಿಯೋಕ್ಕೆ ಬಿಡಬೇಕು. ಇವಾಗ ಚಹಾ ಪುಡಿ ಕುದೀತಾ ಕುದೀತಾ ಸ್ಟಾರ್ಟ್ ಆದಮೇಲೆ ನಾನು ಇದಕ್ಕೆ ಬೆಲ್ಲ ಕೂಡ ಬೆರೆಸ್ಕೋತೀನಿ. ನಿಮಗೆ ಸ್ವೀಟ್ ಕಡಿಮೆ ಇಷ್ಟ ಇದ್ದರೆ ಚಹಾ ಯಾವ ರೀತಿ ಕಡಿಮೆ ಜಾಸ್ತಿ ಮಾಡ್ತೀರಲ್ಲ ಆ ರೀತಿ ಕಡಿಮೆ ಜಾಸ್ತಿ ಬೆಲ್ಲ ಕೂಡ ಹಾಕ್ಕೋಬೋದು. ಇವಾಗ ನೋಡಿ, ನಾನು ಇಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಾನು 2 ಲೋಟದಷ್ಟು ಟೀ ಮಾಡ್ತಾ ಇರೋದಲ್ವ, ಇನ್ನೂ ಸ್ವಲ್ಪ ಹಾಕ್ಕೊಳ್ತೀನಿ. ಬೆಲ್ಲ ಪೂರ್ತಿ ಕರಗೋ ರೀತಿ ಕುದಿಸ್ಕೋಬೇಕು. ಬೆಲ್ಲ ಪೂರ ಕರಗೋವರೆಗೂ ಮತ್ತೆ ನಾವು ಹಾಲು ಮಿಕ್ಸ್ ಮಾಡಬಾರ್ದು, ಅಲ್ಲಿವರೆಗೂ ಕುದಿಸ್ಕೊಳ್ತಾ ಇರಿ. ಹಾಲು ಯಾವ ರೀತಿ ಮಿಕ್ಸ್ ಮಾಡಬೇಕು, ಯಾವ ರೀತಿ ಒಡಿಬಾರ್ದು ಅಂದರೆ ಈಗ ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಈ ಕಡೆ ಇನ್ನೂ ಸ್ವಲ್ಪ ಹೊತ್ತು ಕುದೀಲಿ, ಅಲ್ಲಿವರೆಗೂ ಕುದಿಸ್ತಾ ಇರಿ. ಈ ಕಡೆ ನಾನು ಏನು ಮಾಡಿದ್ದೀನಿ ಅಂದರೆ ಹಾಲು ಕೂಡ ಬಿಸಿಗೆ ಇಟ್ಕೊಂಡಿದ್ದೀನಿ. ಹಾಲು ಕೂಡ ಬಿಸಿ ಇರಬೇಕು, ಕುದಿಯುವಂಥ ಹಾಲೇ ಇರಬೇಕು. ನಾನಿದು ಆಲ್ಮೋಸ್ಟ್ ಬೆಳಗ್ಗೆ ಸ್ವಲ್ಪ ಹಾಲು ಯೂಸ್ ಮಾಡಿದ್ದೆ, ಇಷ್ಟು ಹಾಲು ಉಳಿದಿತ್ತು, ಹಾಗಾಗಿ 2 ಲೋಟದಷ್ಟು ಮಾಡೋದಲ್ವ. ಇವಾಗ ಒಂದು ಲೋಟ ಹಾಲು ಬೇಕಾಗುತ್ತೆ, ಒಂದು ಲೋಟ ನೀರು, ಎರಡು ಕೂಡ ಕೂಡಿಸಿದ್ರೆ ಕರೆಕ್ಟಾಗಿ 2 ಲೋಟದಷ್ಟು ಟೀ ಆಗುತ್ತೆ. ಇವಾಗ ಈ ಕಡೆ ಹಾಲು ಕೂಡ ಕುದೀತು. ನಾನು ಇವಾಗ ಕಡೆ ಚೆನ್ನಾಗಿ ಡಿಕಾಷನ್ ರೆಡಿಯಾಗಿರೋದು, ಬೆಲ್ಲದ ಡಿಕಾಷನು. ಇವಾಗ ಇದಕ್ಕೆ ನಾನು ಸ್ವಲ್ಪ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಸ್ಟವ್ ಆಫ್ ಮಾಡಿಕೊಂಡು ಇವಾಗ ನಾವು ಹಾಲು ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಸ್ಟವ್ ಹಚ್ಕೊಂಡು ಹಾಲು ಮಿಕ್ಸ್ ಮಾಡ್ಕೊಂಡ್ವಿ ಅಂದರೆ ಬೆಲ್ಲದ ಟೀ ಒಡೆದೋಗುತ್ತೆ. ಹಾಗಾಗಿ ಸ್ಟವ್ ಆಫ್ ಮಾಡಿಕೊಂಡೆ ನಾವು ಹಾಲು ಮಿಕ್ಸ್ ಮಾಡ್ಕೋಬೇಕು. ಹಾಲು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ಅದಕ್ಕೆ ಚೆನ್ನಾಗಿ ಒಂದೆರಡು ಮೂರು ಸತಿ ಈ ರೀತಿ ಕೈ ಆಡಿಸ್ಬೇಕು. ಆಡಿಸಿದ ಮೇಲೆ ಈ ರೀತಿ ಲೋಟದಲ್ಲಿ ಬಿಸಿ ಬಿಸಿಯಾಗಿರುವಂಥ ಬೆಲ್ಲದ ಟೀ ರೆಡಿಯಾಗಿರೋದು. ಈ ರೀತಿ ಮಾಡಿದ್ರೆ ಮಾತ್ರ ಸ್ವಲ್ಪ ಕೂಡ ಒಡೆಯದೇ ಇರುವಂಥ ಬೆಲ್ಲದ ಟೀ ರೆಡಿ ಆಯಿತು. ಹಾಗಾದರೆ ಯಾಕೆ ತಡ ಮಾಡ್ತೀರಾ, ನೀವು ಕೂಡ ಮಾಡಿ ಕುಡಿದು ನೋಡಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ.